ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. Money alone sets all the world in motion ಅಂತ ಒಂದು ಮಾತಿದೆ. ಅಂದರೆ ಈ ಜಗತ್ತನ್ನು ಓಡಿಸ್ತಾ ಇರೋದು, ಕ್ರಿಯಾಶೀಲವಾಗಿಟ್ಟಿರೋದು ಹಣ ಮಾತ್ರನೇ. ಹಣಕ್ಕೆ ಅಂತ ಪವರ್ ಇದೆ. ಯಾರನ್ನು ಬೇಕಾದರೂ ಕುಣಿಸುವಂಥ ಪವರ್ ಈ ಹಣಕ್ಕಿದೆ. ಹಣ ಜಣ್ ಅಂದರೆ ಸಾಕು, ಆ ಸದ್ದಿನಲ್ಲಿ ಇಂಪು ಕಾಣುತ್ತೆ. ಅದಕ್ಕೆ ಮರಳಾಗದವರು ಯಾರೂ ಇಲ್ಲ. There is no embarrassing way to earn money ಅಂತ ಒಂದು ಮಾತು ಕೂಡ ಚಾಲ್ತಿಯಲ್ಲಿದೆ. ಅಂದರೆ ನೀವು ಹಣ ಗಳಿಸುವ ಮಾರ್ಗ ಯಾವುದೇ ಇರಬಹುದು, ಅದಕ್ಕಾಗಿ ಮುಜುಗರ ಪಡಬೇಕಾಗಿಲ್ಲ. ಹಣ ಸುಮ್ಮನೆ ಬರೋದಿಲ್ಲ, ದುಡಿಲೇಬೇಕು, ಶ್ರಮ ಪಡಲೇಬೇಕು. ಅದರ ಫಲವಾಗಿ ಹಣ ಗಳಿಸೋದಾದರೆ ಅದಕ್ಕೆ ಸಂಕೋಚ ಯಾಕೆ ಪಡಬೇಕು ಅಲ್ವಾ? ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ. ಕೆಲವರಿಗೆ ಹಣ ಹೇಗೆ ಮಾಡೋದು ಅಂತಲೇ ಗೊತ್ತಿರೋದಿಲ್ಲ. ತಮ್ಮ ಜೇಬಲ್ಲಿ ದುಡ್ಡಿನ ಬೀಜ ಇಟ್ಕೊಂಡಿರ್ತಾರೆ. ಅವರಿಗೆ ಅದನ್ನು ಯಾವಾಗ ಬಿತ್ತಬೇಕು, ಎಲ್ಲಿ ಬಿತ್ತಬೇಕು, ಎಷ್ಟು ನೀರು ಗೊಬ್ಬರ ಹಾಕಿ ಪೋಷಿಸಬೇಕು ಅನ್ನೋದು ಗೊತ್ತಿರೋದಿಲ್ಲ. ದುಡ್ಡಿಗಾಗಿ ವ್ರತ ಹೆಣಗಾಡ್ತಾ ಇರ್ತಾರೆ. ಕಂಡ ಕಂಡವರ ಮುಂದೆ ಹಣಕ್ಕಾಗಿ ಕೈ ಒಡ್ತಾ ಇರ್ತಾರೆ. ಈ ಜೀವನವೇ ಸಾಕು ಅಂತ ಕೆಲವರು ಆತ್ಮಹತ್ಯೆಗೂ ಕೂಡ ಯೋಚನೆಯನ್ನು ಮಾಡ್ತಾರೆ. ಆದರೆ ಜೇಬೊಳಗಿನ ದುಡ್ಡಿನ ಬೀಜದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇದಕ್ಕೆ ಒಂದು ಉತ್ತಮ ಉದಾಹರಣೆಯನ್ನು ನಾನು ಕೊಡ್ತೀನಿ ನೋಡಿ. ಒಬ್ಬ ಉತ್ತಮವಾದಂಥ ಲೇಖಕ ಇರ್ತಾರೆ. ಒಂದೆರಡು ಪುಸ್ತಕ ಬರೆದ ನಂತರ ಅವರು ಪ್ರಕಾಶನ ವೃತ್ತಿಗೆ ಇಳಿತಾರೆ. ಸ್ಟಾರ್ಟಿಂಗಲ್ಲಿ ಅವ್ರ ದಂಧೆ ತುಂಬಾ ಚೆನ್ನಾಗಿರುತ್ತೆ. ಇದ್ದಕ್ಕಿದ್ದಂತೆ ಅದೇನಾಯಿತೋ ಗೊತ್ತಿಲ್ಲ, ಅವ್ರ ನಸೀಬ್ ಅನ್ನೋದು ಕೈ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಪುಸ್ತಕದ ಮಳಿಗೆಗೆ ಬೆಂಕಿ ಬೀಳುತ್ತೆ. ಗೋಡನಲ್ಲಿರ್ತಕ್ಕಂಥ ಎಲ್ಲ ಪುಸ್ತಕಗಳು ಕೂಡ ಸುಟ್ಟು ಹಾಳಾಗಿ ಹೋಗ್ತವೆ. ಅದೇ ತಿಂಗಳು ಅವ್ರ ಮನೆ ಕೂಡ, <clears throat> ಕಟ್ಟಡ ಕೂಡ ಕುಸಿಯುತ್ತೆ. ಹೆಂಡತಿ ಕೂಡ ಹುಷಾರು ತಪ್ತಾರೆ. ಇದ್ದಂಥ ಒಬ್ಬ ಮಗ ಕೂಡ ರಸ್ತೆ ಆಕ್ಸಿಡೆಂಟಲ್ಲಿ ತೀರಿ ಹೋಗ್ತಾರೆ. ಅವರಿಗೂ ಕೂಡ ಕೆಲವು ಒಂದು ಕಾಯಿಲೆ ಕೂಡ ಬರುತ್ತೆ, ಆರೋಗ್ಯ ಹದಗೆಡತ್ತೆ. 2 ವರ್ಷದಲ್ಲಿ ಮನುಷ್ಯ ಮಾತ್ರನಾದವನು ಅನುಭವಿಸಲು ಸಾಧ್ಯವಿಲ್ಲದಷ್ಟು ತೊಂದರೆ, ತಾಪತ್ರಯಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತಾರೆ. ಇಡೀ ಸಂಸಾರವೇ ಬೀದಿಗೆ ಬರುತ್ತೆ. ಜೀವನ ಮುಗ್ದೇ ಹೋಯಿತು ಅಂತ ಅವರು ಭಾವಿಸ್ತಾರೆ. ವಿಷ ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾರೆ. ಆದರೆ ಅವರ ಜೊತೆ ಇರ್ತಕ್ಕಂಥ ಸಂಬಂಧಿಕರು, ಸ್ನೇಹಿತರು ಅವರಿಗೆ ಅವರ ಸರಿಯಾದ ಕಾಲಕ್ಕೆ ಅವರ ಆಸ್ಪತ್ರೆಗೆ ಸೇರಿಸ್ತಾರೆ. ಹಾಗಾಗಿ ಅವರು ಬದುಕುಳಿತಾರೆ. ಹೊತ್ತು ಊಟಕ್ಕೂ ಗತಿ ಗೋತ್ರವಿಲ್ಲದಂತೆ ಅವರು ಪಾಡಾಗತ್ತೆ. ಕಾಯಿಲೆ ಬಿದ್ದ ಪತ್ನಿಗೆ ಚಿಕಿತ್ಸೆ ಕೊಡಲಾಗದಷ್ಟು ಅವರು ಕೂಡ ಆ ಒಂದು ಸ್ಥಿತಿಗೆ ಹೋಗಿರ್ತಾರೆ. ಹಾಗಾಗಿ ಅವರ ಹೆಂಡತಿ ಕೂಡ ತೀರಿ ಹೋಗ್ತಾರೆ. ಅವರಿಗೆ ಬದುಕುವಂಥ ಆಸೆಗಳು ಬತ್ತಿ ಹೋಗ್ತವೆ. ಹೇಗಿದ್ದವರು ಹೇಗಾದರು ಅಲ್ವಾ?
ಹೀಗೆ ಅವರು ಅವರ ಸ್ನೇಹಿತ ಸಿಗ್ತಾರೆ. ತನ್ನ ಎಲ್ಲ ಕಥೆಗಳನ್ನ ಅವ್ರನ್ನ ಹೇಳಿಕೊಂಡು ಸ್ವಲ್ಪ ಸಮಾಧಾನ ಆಗ್ಬೋದು ಅಂತ ಹೇಳಿ ಎಲ್ಲ ಹೇಳ್ಕೋತಾರೆ. ಆದರೆ ಅವರ ಸ್ನೇಹಿತ ಒಂದು ಮಾತನ್ನು ಹೇಳ್ತಾರೆ, ಒಬ್ಬ ಮನುಷ್ಯ 4 ಜನ್ಮದಲ್ಲಿ ಅನುಭವಿಸುವಷ್ಟು ಒಂದು ಕಷ್ಟವನ್ನು ನೀನು ಈ ಜನ್ಮದಲ್ಲೇ ಅನುಭವಿಸಿದೀಯ, ಇದಕ್ಕಿಂತ ಬೇರೆ ವಸ್ತು ಬೇಕಾ? ನಿನ್ನ ಅನುಭವಗಳೆಲ್ಲವನ್ನು, ಅಂದರೆ ನೀನು ಪಟ್ಟಿರ್ತಕ್ಕಂಥ ಕಷ್ಟ, ನಿಮ್ಮ ಒಂದು ಲೈಫಲ್ಲಿ ಏನು ಎಕ್ಸ್ಪೀರಿಯೆನ್ಸ್ ಆಯಿತು ಅದೆಲ್ಲವನ್ನು ಸೇರಿಸ್ಬಿಟ್ಟು ಒಂದು ಪುಸ್ತಕ ಬರಿ, ತುಂಬ ರೋಚಕವಾಗಿ ಸ್ವಾರಸ್ಯಕರವಾಗಿ ಬರಿ, ನಾನು ಅದನ್ನು ಪ್ರಕಟಣೆ ಮಾಡ್ತೀನಿ, ಅದರ ಬಂದಿರತಕ್ಕಂಥ ಲಾಭವನ್ನು ಇಬ್ಬರು ಹಂಚ್ಕೊಳ್ಳೋಣ ಅಂತ ಹೇಳ್ತಾರೆ. ಅದಕ್ಕೆ ಅವ್ರಿಗೂ ಕೂಡ ಸರಿ ಅನಿಸುತ್ತೆ, ಅವರು ಕೂಡ ಒಪ್ಕೋತಾರೆ. ತನ್ನ ಗೋಳನ್ನು ಸ್ವಾರಸ್ಯಕರವಾಗಿ ಬರೀತಾರೆ. ಅದಕ್ಕೆ ಆತ್ಮಹತ್ಯೆಗೆ ಪ್ರಯತ್ನಿಸಿ ಬದುಕಿ ಗೆದ್ದವನ ಕತೆ ಅಂತ ಶೀರ್ಷಿಕೆಯನ್ನು ಕೊಡ್ತಾರೆ. ಹಾಗೆ ಆತ್ಮಹತ್ಯೆಗೆ ಮೊದಲು ಈ ಕೃತಿ ಓದಿ ಅಂಥೇಳಿ ಅಡಿ ಶೀರ್ಷಿಕೆ ಕೂಡ ಕೊಡ್ತಾರೆ. ಪುಸ್ತಕ ಕೂಡ ತುಂಬಾ ಹಿಟ್ಟಾಗತ್ತೆ. ಎಷ್ಟು ಅಂದರೆ ತುಂಬ ತುಂಬಾ ಹಿಟ್ಟಾಗತ್ತೆ. ಒಂದೇ ತಿಂಗಳಲ್ಲಿ 3 ಆವೃತ್ತಿಗಳನ್ನು ಕಾಣುತ್ತೆ. ಅವರು ಬಾಚ್ಕೊಳ್ಳೋಷ್ಟು ಹಣ ಅವರ ಮುಂದೆ ಬಂದು ಬೀಳುತ್ತೆ. ತುಂಬಾ ಹಣದಲ್ಲಿ ಶ್ರೀಮಂತರಾಗ್ತಾರೆ. ಕಿಸೆಯಲ್ಲಿದ್ದ ದುಡ್ಡಿನ ಬೀಜ ಮರವಾಗಿ ಬೆಳೆಯುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಆ ಒಂದು ದುಡ್ಡು ಮಾಡುವಂಥ ಒಂದು ಯೋಚನೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಒಂದು ಸಾಮರ್ಥ್ಯ ಆಗಿರ್ಬೋದು ನಮ್ಮಲ್ಲೇ ಇರುತ್ತೆ. ಅದನ್ನು ನಾವು ಕಾಣ್ಕೋಬೇಕಷ್ಟೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.